ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಪರೋಟನ ಮಾಡೋಣ. ಇದು ಜವೆ ಗೋಧಿ ಹಿಟ್ಟಿಂದ ಪರೋಟನ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ಗೋಧಿ ಹಿಟ್ಟಿಗಿಂತ ಜವೆ ಗೋಧಿ ಹಿಟ್ಟು ತುಂಬಾ ಆರೋಗ್ಯ. ಈ ಜವೆ ಗೋಧಿ ಹಿಟ್ಟಿನ ಪರೋಟ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ 2 ಬಟ್ಲು ಜವೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮಾಮೂಲಿ ಮಿಲ್ಲಲ್ಲಿ ಜವೆ ಗೋಧಿನ ಮಿಲ್ ಮಾಡಿಸ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈರುಳ್ಳಿ, ಕ್ಯಾರೆಟು, ಟೊಮೊಟೊನ 3 ಸೇರಿ 1 ಬಟ್ಲು ತೊಗೊಂಡಿದ್ದೀನಿ. ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಇಲ್ಲಿ ಮೊಸರು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡಿರೋದ್ರಿಂದ ನೀರು ಕಮ್ಮಿ ಹಿಡಿಸುತ್ತೆ, ನೋಡಿಕೊಂಡು ಕಲಿಸ್ಕೊಳ್ಳಿ. ಗಟ್ಟಿಯಾಗೇ ಹಿಟ್ಟನ್ನು ಕಲಿಸ್ಕೊಳ್ಳಿ. ಈ ರೀತಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಬಿಟ್ಟು ಸ್ವಲ್ಪ ಕೈಯಲ್ಲೇ ನಾದ್ಕೊಳ್ಳಿ, ಸಾಫ್ಟಾಗಿ ಪರೋಟ ಬರುತ್ತೆ. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸಾಕು. ಇದನ್ನು 1ರಿಂದ 2 ಗಂಟೆಗಳ ಕಾಲ ರೆಸ್ಟಿಗೆ ಬಿಡಬೇಕು. ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆನಾದರೂ ಬಿಡಿ, ಪರೋಟ ತುಂಬಾ ಸಾಫ್ಟ್ ಆಗುತ್ತೆ. ನಾನು ಇಲ್ಲಿ 1 ಗಂಟೆ ಆದಮೇಲೆ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಿಟ್ಟನ್ನು ತೊಗೊಂಡು ನಾನು ಇಲ್ಲಿ ಚಪಾತಿ ಯಾವ ಥರ ಲಟ್ಟಿಸ್ಕೊಳ್ತೀವೋ ಅದೇ ಥರ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ತಿದ್ದೀನಿ. ನಿಮಗೆ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳಕ್ಕೆ ಬರಲ್ಲ ಅಂದರೆ ಬಾಳೆದೆಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತಟ್ಕೊಳ್ಬೋದು, ಇಲ್ಲಾಂದರೆ ಹೋಳಿಗೆ ಪೇಪರಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಬೋದು. ಯಾವ ರೀತಿ ಲಟ್ಟಿಸಿದ್ರೂ ಪರೋಟ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಈರುಳ್ಳಿ, ಟೊಮೊಟೊ, ಕ್ಯಾರೆಟನ್ನು ನೀರು ಬಿಟ್ಕೊಳ್ಳುತ್ತೆ. ಮತ್ತು ಮೊಸರು ಹಾಕಿರ್ತೀವಲ್ಲ, ಅದಕ್ಕೂ ತುಂಬ ಸಾಫ್ಟಾಗಿ ಲಟ್ಟಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಗಟ್ಟಿಯಾಗಿ ಕಲಸಿಟ್ಕೊಂಡ್ರೆ ತುಂಬ ಸುಲಭವಾಗಿಯೇ ಪರೋಟನ ಲಟ್ಟಿಸ್ಕೊಳ್ಬೋದು. ನಿಮಗೆ ಯಾವ ಶೇಪಲ್ಲಿ ಪರೋಟ ಬೇಕೋ ಆ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ಆಮೇಲೆ ಅದನ್ನು ರೌಂಡ್ ಶೇಪ್ ಮಾಡ್ಕೊಳ್ಬೋದು. ಈ ರೀತಿ ಒಂದು ತಟ್ಟೆನ ತೊಗೊಳ್ಳಿ, ಅದನ್ನು ಉಲ್ಟಾ ಹಾಕಿಬಿಟ್ಟು ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರೋಂತಹ ಹಿಟ್ಟನ್ನೆಲ್ಲ ತೆಗೆದುಬಿಡಿ. ನೋಡಿ, ಈಗ ರೌಂಡಾಗಿ ಪರೋಟ ಬರುತ್ತೆ. ಕೆಲವರಿಗೆ ರೌಂಡಾಗಿ ಲಟ್ಟಿಸ್ಕೊಳಕ್ಕೆ ಬರಲ್ಲ, ಅಂಥವ್ರು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಮತ್ತೊಂದು ಪರೋಟನ ನಾನು ಹಾಗೆ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ನೀವು ಎರಡು ರೀತಿಲೂ ಮಾಡ್ಬೋದು. ನೋಡಿ, ಈ ಥರ ರೌಂಡಿಗೆ ಬೇಕಾದರೆ ಹೊಸ್ಕೊಳ್ಬೋದು, ಇಲ್ಲಾಂದರೆ ಬರಲ್ಲ ಅಂದರೆ ಒಂದು ತಟ್ಟೆನೇ ಪ್ರೆಸ್ ಮಾಡಿಕೊಂಡು ಪೂರ್ತಿ ರೌಂಡ್ ಶೇಪಿಗೆ ಬೇಕಾದರೆ ಮಾಡ್ಕೊಳ್ಬೋದು. ಈಗ ಪರೋಟ ಲಟ್ಟಿಸ್ಕೊಂಡಾಗಿದೆ. ತವಾ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಪರೋಟನ ಬೇಯಿಸ್ಕೊಳ್ತಿದ್ದೀನಿ. ಇದಕ್ಕೆ ಇಂಥದ್ದೇ ತರಕಾರಿ ಹಾಕಬೇಕಂತೇನೇ ಇಲ್ಲ, ಯಾವ ತರಕಾರಿನಾದರೂ ತುರಿದು ಹಾಕ್ಬೋದು, ಸಣ್ಣಗೆ ಹೆಚ್ಚಿನೂ ಹಾಕ್ಬೋದು. ತುಂಬಾ ಸುಲಭವಾಗಿ ಸಾಫ್ಟಾಗಿರುವಂತಹ ಪರೋಟನ ಮಾಡ್ಕೊಳ್ಬೋದು. ಒಂದು ವಿಶೇಷ ಏನಂದರೆ, ನಾನು ಇವತ್ತು ಗೋಧಿ ಹಿಟ್ಟಿಂದ ಮಾಡ್ತಾಯಿಲ್ಲ, ಜವೆ ಗೋಧಿ ಹಿಟ್ಟಿಂದ ಪರೋಟ ಮಾಡಿದೆ. ತುಂಬಾ ರುಚಿಯಾಗಿರುತ್ತೆ. ಮೊಸರು ಹಾಕಿದ್ದೀವಲ್ವ, ಅದಕ್ಕೋಸ್ಕರ ತುಂಬ ಸಾಫ್ಟಾಗಿ ಬಂದಿತ್ತು.
ಎಲ್ಲ ಪರೋಟ ಹಿಟ್ಟನ್ನು ಲಟ್ಟಿಸ್ಕೊಂಡು ಈ ಥರ ಬೇಯಿಸ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿತ್ತು ನೋಡಿ, ಎಷ್ಟು ಸಾಫ್ಟಾಗಿ ಜವೆ ಗೋಧಿ ಹಿಟ್ಟಿಂದನೂ ಪರೋಟನ ಮಾಡ್ಕೊಳ್ಬೋದು. ನಿಮಗೆ ಇಷ್ಟ ಇರೋ ತರಕಾರಿನ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾ ಇವತ್ತು ಮೊಸರು ರಾಯ್ತ ಜೊತೆ ಪರೋಟನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿತ್ತು. ಒಂದು ಸಲ ಜವೆ ಗೋಧಿಲಿ ಸಾಮಾನ್ಯವಾಗಿ ಗೋಧಿ ಮುದ್ದೆ ಮಾಡ್ತಾರೆ, ಆದರೆ ಪರೋಟನೂ ತುಂಬಾ ಸಾಫ್ಟಾಗೇ ಮಾಡ್ಕೊಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೊಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.